ಹಿಂದೂಗಳೆಲ್ಲ ಮಾಡಿದ್ದನ್ನು ಹಾಗಾದ್ರೆ ಯಾರು ಹಿಂದೂಗಳು ಮಾತಾಡ್ಬೇಕಿತ್ತು. ಈಗ ಬೇರೆ ಜಾತಿಯವರು ಮಾತಾಡಿದಂದಾಗ ಹಿಂದೂಗಳು ಯಾಕೆ ಹೇಳ್ಬೇಕು? ಇದು ಹೆಸರು ತಗೊಂಡ್ರೆ ದೇವಸ್ಥಾನದವರು ದೇವಸ್ಥಾನ ಕಳಂಕ ತರ್ತಿದ್ರೆ, ಅದು ಸಹ ಕಳಂಕ ತರ್ತಿದ್ರೆ.
ಧರ್ಮ
ಏನ್ ಕಳಂಕ ಇವ್ರದ್ದು? ಒಂದು ಹೆಣ್ಣಿನ ಬಗ್ಗೆ ಮಾತಾಡ್ಲಿಕ್ಕಿಲ್ವ ಹಾಗಾದ್ರೆ ಯಾರು ಸಹ?
ಮತ್ತು ಊರ ಹೆಸರೇ ಧರ್ಮ. ಇದರಲ್ಲಿ ಒಂದು ನೋಟಿಸ್ ಏನಂದ್ರೆ, ಇದನ್ನ ಜನ ಒಂದು ಹೆಣ್ಣಿಗಾದ ಅನ್ಯಾಯದಿಂದ ನೋಡಿದೆ ಏನಕ್ಕ ಧರ್ಮ ಜಾತಿ ಅಂತ ತಗೊಂಡ್ಬರ್ತಾರೆ ಅಂತ ಗೊತ್ತಾಗ್ತಿಲ್ಲ ಇದು. ಹ್ಮ್ ಇವಾಗ ನೋಡ್ರಿ ಸೌಜನ್ಯ ಅವ್ರದ್ದು ಮೂರ್ತಿ.
ಸೌಜನ್ಯ ಅವರ ಇದೆಲ್ಲ ತೋಟ, ಇದು ಅಡಿಕೆ ತೋಟ. ಅವರು ಇದೇನೆ ಸಮಾಧಿ ಕಟ್ಟಿದ್ದಾರೆ.
ಹಾಂ, ಅವರು ಚಾಮುಂಡೇಶ್ವರಿ ಭಕ್ತ ಆಗಿದ್ರಂತ, ಹಾಗಾಗಿ ಸೊ ಅವ್ರದ್ದೊಂದು ಮೂರ್ತಿ ತೊಗೊಂಬಂದಿಟ್ರೆ ಇಲ್ಲಿ ಪ್ರತಿದಿನ ಪೂಜೆ ಮಾಡ್ತಾರೆ ಜನಗಳು ಬಂದು. ತಗೊಳ್ಳು ಶೂ. ಶೂ ಹಾಕೊಂಡು ತಾಯಿ ಚಾಮುಂಡೇಶ್ವರಿಯ ಪ್ರತಿರೂಪ ಸೌಜನ್ಯ ಸಹೋದರಿ. ಆಸೆ ಅಂದಂಗೆ ನಾವು ತಾಯಿ ಸಹೋದರಿ ಸೌಜನ್ಯ. ಇಲ್ಲಿ ನೋಡ್ರಿ, ನಮ್ಮನ್ನು ಬಿಡಕ್ಕೆ ಕಾರ್ ತೊಗೊಂಬರತ್ತಾರ. ಬರ್ಬೇಕಾದ್ರೆ ನೋಡ್ಕೊಂಬಂದಿದ್ವಿ, ಹೋಗ್ಬೇಕಾದ್ರೆ ಕಾರ್ ತೊಗೊಂಬಂದಾರ. Let's see. ನಿಮಗೆ ಎಷ್ಟು ಏಜ್ ಅವಾಗ?
ನಂಗೆ ನಾನು ಆರನೇ ಕ್ಲಾಸಲ್ಲಿದ್ದೆ ಆಗ.
ತಗೋಬೋದಲ್ವಾ ಶಾರ್ಟ್?
ತಗೋ.
ಆರನೇ ಕ್ಲಾಸ್ ಅಲ್ಲ?
ಹಾಂ, ಆರನೇ ಕ್ಲಾಸಲ್ಲಿದ್ದೆ.
ಎಂತ ಗೊತ್ತುಂಟಾ, ಲಾಸ್ಟ್ ಟೈಮ್ ಒಂದು ಪ್ರೋಗ್ರಾಮಲ್ಲಿ ನೋಡಿದೆ ನಾನು, ನೀವೆಲ್ಲ ಪ್ರತಿಭಟನೆ ಮಾಡ್ತಿರ್ಬೇಕಾದ್ರೆ ನಿಮ್ಮ ಮೇಲೆ ಸ್ವಲ್ಪ ಹಲ್ಲೆಗಳಾದವು.
ಹ್ಞೂ ಹಾಂ,
ಹಾಂ, ಅದಲ್ಲ ಯಾರದು ಏನು?
ಅದು ಅವರ ಪಿಯೋನ್ ಆ ಮಹಾವೀರ್ ಜೈನ್ ಅಂತ, ಅವನ ಮೇಲೆ ಕೇಸ್ ಕೊಟ್ಟರು, ಪ್ರೂಫ್ ಇದ್ದರೂ ಮಾಡಲಿಲ್ಲ.
ಹಾಂ ಹಾಂ ಹಾಂ
ಇದು ಮತ್ತೆ ಇದನ್ನು ಪೊಲೀಸರು ಏನು ಮಾಡ್ತಾರೆ ಅಂತ ನನಗೆ ಆಗೋದು. ಅಷ್ಟು ಪ್ರೂಫ್ ಕೊಟ್ಟರು ಅವನನ್ನು ಒಂದು ದಿವಸ ಕರೀಲಿಲ್ಲ, ಸುಮ್ಮನೆ ಕೊಟ್ಟದ ಅವನ ಮೇಲೆ.
ಹಾಂ
ವಿಡಿಯೋ ಇದ್ದರು ಅದನ್ನು ನೋಡಿ ಆದರೂ ಹ್ಞೂ ಅದನ್ನು ಇವರು ಕ್ಯಾರ್ ಅಂದಿಲ್ಲ. ಅವನೊಂದು ಆ್ಯಕ್ಷನ್ ತಗೊಳ್ಳಿಲ್ಲ ಅವನ ಮೇಲೆ, ಸುಮ್ಮನೆ.
ಹಾಂ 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 ನೀವು ನ್ಯಾಯ ಕೇಳಕ್ಕೆ ಹೋಗೋದಕ್ಕೆ ಹೊಡ್ಯಕ್ಕೆ ಬಂದಿದ್ದೆ.
ಹಾಂ, ನಾವು ನ್ಯಾಯ ಹೇಳೋದಕ್ಕೆ ಹುಡುಗಿ ಬಂದ ಅವನು.
ಹಾಂ,
ಈಗ ಅವ್ರು ಇದೇ ಊರಲ್ಲಿದ್ದಾರಾ?
ಅವನಿಗೆ ಬೆಂಗಳೂರಲ್ಲಿ ಇರಬೇಕು ಮತ್ತೆ ಸರಿ, ಆಮೇಲೆ ಸಿಗ್ಲಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ.
ನ್ಯಾಯ.
ನಿಮ್ದು ಮತ್ತೆ ಯಾವ ತೋಟ? ಅಡಿಕೆ ತೋಟ, ರಬ್ಬರ್ ಗಿಡ,
ಹಾಂ, ಅಡಿಕೆ ಮತ್ತು ರಬ್ಬರ್ ಇದೆ.
ತೆಂಗನ್ ಇದೆಯಾ?
ಹಾಂ, ಇದೆ ಇದೆ.
ನಿಮ್ಗೆ ಅದೆಲ್ಲ ನೆನಪಿರ್ಬೇಕಲ್ವಾ ಅದು ಇನ್ಸಿಡೆಂಟ್ ಅಕ್ಕ ಅವ್ರದ್ದು?
ಯಾವುದು ಅವ್ರದ್ದು ಇದೆ, ಆದರೆ ನಾನು ಆಗ ಚಿಕ್ಕ ಇದ್ದೆಲ್ಲ, ಅದರಿಂದ ಅದೆಲ್ಲ ನೆನಪಿದೆ ನೆನಪಿದೆ.
ಹಾಂ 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 ಹಾಂ. ಅದಾದಮೇಲೆ ನೀವು ಇವಾಗ ನಿನಗೆ ಪರ್ಸ್ನಲ್ ಆಗಿ ಏನು ಅಟ್ಯಾಕ್ ಅದೆಲ್ಲ ಏನಿಲ್ವಲ್ಲ?
ಯಾವುದು?
ಪರ್ಸ್ನಲ್ ಆಗಿ ಏನು ಅಟ್ಯಾಕ್ ಅಂದ್ರೆ ಹಾಂ ಬೆದರಿಕೆ ಆ ಥರ ಎಲ್ಲ ಏನಿಲ್ಲ?
ಹಾಂ, ಇಲ್ಲ ಇಲ್ಲ ಇಲ್ಲ, ಅದೇ ಮಾಡಲಿಲ್ಲ. ಇಲ್ಲ ಇಲ್ಲ, ಅದು ಆ ಥರ ಏನು ಮಾಡಲಿಲ್ಲ.
ಹ್ಞೂ.
ಅದು ಅದೇ ಅಲ್ಲಿ ನ್ಯಾಯ ಗೆಲ್ಲೋದಕ್ಕೆ ಇದು ಮಾಡಿದವರ, ಮತ್ತು ಮತ್ತೇನು ಮಾಡಲಿಲ್ಲ ಅಷ್ಟು.
ಹಾಂ ಹಾಂ ಹಾಂ
ಅದು ಮತ್ತು ನಮಗೆ ಹೋರಾಟ ನಾವು ಜಾಸ್ತಿ ಮಾಡಿದಲ್ಲ, ಅದರಿಂದ ಸ್ವಲ್ಪ ಜನಸಂದಣಿ ಎದ್ರಿಂದ ಸ್ವಲ್ಪ ಹೆದರಿಕೆ ಆಗಿದೆ.
ಹಾಂ ಹಾಂ ಹಾಂ. ಓಹೋ ಹೋ ಹೋ.
ಇಲ್ಲಾಂದರೆ ಏನು ಮಾಡ್ಬೋದು, ಏನು ಸಹ ಮಾಡ್ಬೋದು ಅಂತ ಕ್ರೂರಿಗಳು ಇವರು.
ಅದಾಗ್ಬೋದು.
ಹಾಂ,
ಮನೆಯವ್ರಿಗೂ ಬಂದು ಬೆದರಿಕೆ ಹಾಕಿ ಹೋಗಿದ್ದಾರೆ?
ಯಾರು ಇವರ ಮನೆಗೆ ಬಂದು ಬೆದರಿಕೆ ಅಲ್ಲ, ಯಾರ್ಯಾರನ್ನು ಕಳಿಸ್ತಾ ಇದ್ರು.
ಹಾಂ, ಯಾರು ಬದಲೇ ಅವರು ಬೇರೆಯವರು?
ಹಾಂ, ಬೇರೆ ಯಾರನ್ನು ಚಪ್ಪಲಿ ಹೊಲಿಯುವ ಸ್ಟೈಲಲ್ಲಿ ಏನ ಒಟ್ಟಾರೆ ಕಳಿಸ್ತಿದ್ರು ಎಲ್ಲರನ್ನು ಆವತ್ತೆಲ್ಲ.
ಹಾಂ ಹಾಂ.
ಅಲ್ಲ, ಇಂಥ ಜಾಗದಲ್ಲಿ
ಸುತ್ತಮುತ್ತ ಎಲ್ಲ ಬರೀ ಕಾಡೇ ಇದೆ. ಅಂಥದ್ರಲ್ಲಿ ಮನೆ ಪಕ್ಕ ನಿಮ್ದೊಂದೇ ಸಿಂಗಲ್ ಮನೆ ಇರೋದಲ್ಲಿ?
ಹಾಂ,
ಇಲ್ಲ ಇಲ್ಲ, ತುಂಬ ಮನೆ ಇದೆ ಆ ಕಡೆ ಎಲ್ಲ.
ಹಾಂ, ಆದರೂ ಸ್ವಲ್ಪ ಡಿಸ್ಟೆನ್ಸ್ ಇದೆ ಅಲ್ಲಿ, ಸ್ವಲ್ಪ ಡಿಸ್ಟೆನ್ಸ್ ಇದೆ.
ಹಾಂ,
ಆದ್ರೆ ಒಬ್ಬರಿಗೆ ಬರ್ಲಿಕ್ಕೆ ತುಂಬ ಭಯ ಆಗ್ತದಲ್ಲ ಇಲ್ಲಿ.
ಅದು ಅದೇ ಇಲ್ಲಿ ಕಾಡೆಲ್ಲ,
ನಾವೆಲ್ಲ ಬರ್ಬೇಕಾದ್ರೆ ಏನಪ್ಪ ಇದು ಇವಾಗ ಹಿಂಗೈತಿ ಐತಿ, ಹದಿಮೂರು ವರ್ಷದಿಂದ ಹೆಂಗಿರಕ್ಕಿಲ್ಲ ಇದು ಅನ್ಕೊಂಡು ಬಂದ್ವಿ ನಾವು.
ಒಳಗಡೆ ಎಲ್ಲ ಮನೆ ಇದೆ ಇದ್ರ ಒಳಗಡೆ.
ಒಳಗಡೆ ಇದೆ.
ಹಾಂ ಹಾಂ ಹಾಂ.
ಹಾಂ
ಓ, ಈ ರೋಡ್ ಸೈಡೇ ಕಮ್ಮಿ ಇದಾವೆ.
ಹಾಂ, ರೋಡ್ ಸೈಡ್ ಇದು ಇದು ಒಂದು ಅದು ವರ್ಷ ಏನೋ ಹುಡುಗಿದು ಮನೆದು.
ಓಹೋ. ಅವರು ಮೊದಲ ಅಟ್ಯಾಕ್ ಮಾಡ್ಬೇಕಾದ್ರೆ ಬೇರೆ ಬ್ರಾಹ್ಮಣರ ಒಂದು ಹುಡುಗಿನ ಅಟ್ಯಾಕ್ ಮಾಡಕ್ ಹೋಗ್ಬಿಟ್ಟು ನಿಮ್ಮ ಮೇಲೆ ಬಂದ
ಅದು
ಅದೇ ಅದೇ ಬ್ರಾಹ್ಮಣರ ಮನೆ.
ಅಲ್ಲಿ ಹೋಗಿ ಬರೋಕೆ ಸರಿ ಇಲ್ಲ.
ಬೇಡ.
ಸ್ವಚ್ಛ ಭಾರತ್
ಅದು ಕೊಲೆ ಮಾಡಿ ಎಷ್ಟಿದ್ದಲ್ಲಿ ಎಷ್ಟಿದ್ದಲ್ಲಿ ಹಿಂದೆನಾ?
ಹಾಂ, ಅಲ್ಲಿ. ಹಾಂ,
ಅಲ್ಲ, ಸ್ವಲ್ಪ ತೊಗೊಂಬರ್ತಿದ್ದಿಲ್ಲ ಸ್ವಲ್ಪ.
ಎಂತ ಒಂದು ಶಾರ್ಟ್ ತೊಗೋಬೇಕಿತ್ತು.
ಹೌದಾ?
ಹೌದು,
ಇಲ್ಲಿ ಧರ್ಮ ಇನ್ನೂ ಎಷ್ಟು ಕಿಲೋಮೀಟರ್ ಆಗ್ತದೆ ಗುಡಿ ಧರ್ಮಸ್ಥಳ?
ಧರ್ಮಸ್ಥಳಕ್ಕೆ ಇಲ್ಲಿ ಮೂರು ಇಲ್ಲ, ಹಾಂ, ಎರಡು ಆಗ್ಬೋದು.
ಒಂದು ಮೂರು ಕಿಲೋಮೀಟ್ರ್ ಆಗ್ಬೋದು ಅಷ್ಟಲ್ಲ? ಎರಡು ಎರಡು ಆಗ್ಬೋದು. ಹಾಂ ಹಾಂ ಅಷ್ಟೇ.
ಎಲ್ಲೋ ಎಲ್ಲೋ ಇರ್ಬೇಕಿಲ್ಲ ಜಾಗ.
ಹೌದಾ, ಆ ಕಡೆ. ಹಾಂ,
ಇದು ನೀರು ತುಂಬ ತುಂಬ ಜೋರು ಬರುತ್ತೆ ಇಲ್ಲಿ.
ಇದು ರಸ್ತೆ ಯಾವುದು?
ಯಾವುದು ಇದು? ಇದು ನೇತ್ರಾವತಿ ರಸ್ತೆ.
ಇದು ಹಾಂ, ಯಾವುದು?
ಇದು ಸೀದಾ ಮಂಗಳೂರು ಹೋಗುತ್ತೆ ಈ ಕಡೆಯಿಂದ, ಉಜಿರೆ, ಮಂಗಳೂರು, ಬೆಳ್ತಂಗಡಿ ಎಲ್ಲ.
ಮಂಗಳೂರು ಹೋಗುತ್ತೆ. ಮಂಗ್ ಹಾಂ ಹಾಂ ಹಾಂ. ಮಂಗಳೂರು ಹೋಗೋ ರಸ್ತೆಯಲ್ಲಿ ಲೆಫ್ಟ್ ಸೈಡಿಗೆ.
ಹಾಂ
ಇಲ್ಲೇವಾ?
ಹಾಂ, ಇಲ್ಲಿ.
ಮೊದಲು ನೀವು ಹುಡುಕಿದಾಗ ಇಲ್ಲಿ ಬಾಡಿ ಇರಲಿಲ್ಲ, ಮಾರನೇ ದಿನ ಇಲ್ಲಿ ತಂದು ಬಿಸಾಕಿದ್ರು.
ಹಾಂ, ಇಲ್ಲಿ ಅಲ್ಲೇ ಇತ್ತು.
ಹಿಡ್ಕೊ, ಇದು ಹಿಡ್ಕೊ ಹಿಡ್ಕೊ.
ದಾರಿ ಮಾಡ್ರಿ ಬಾಣ ಸ್ವಲ್ಪ ಯಾವ ಬೋರ್ಡ್ಲೆ ಹಾಂ ಏನು ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಮೊದಲು
ಇಲ್ಲಿ ಯಾರಿಗೂ ಸಹ ಉಪದ್ರ ಕೊಡ್ಲಿಕ್ಕಿಲ್ಲಲ್ಲ, ಉಪದ್ರ ಕೊಡ್ಲಿಕ್ಕಿಲ್ಲ. ಇಲ್ಲಿ ಬರ್ತಾರಲ್ಲ ಅವ್ರಿಗೆ, ನೋಡ್ಲಿಕ್ಕೆ ಬಂದವ್ರಿಗೆಲ್ಲ ಆ ಥರ ಎಲ್ಲ ಏನಿಲ್ಲ.
ಹ್ಞೂ ಮೈಕ್ ಹಾಕೊಂತೇನ?
ಆ ಮಗನ ಬಿಡಲ್ಲ
ಮೈಕ್ ಕೊಡು ನನ್ನ ಕಡೆ.
ಇಲ್ಲ ಜಾಗ.
ನೋಡಿ ಮುಂದೆ ನಂಬರ್ ನಿಂದ ಅಣ್ಣ ಕೊಡು. ಬಂದ್ಬಿಡಿ ಮುಂದೆ.
ಏನು ಹೇಳಿದ್ರು?
ಅಲ್ಲಿ ಗೊತ್ತಿಲ್ಲ, ನಾವು ಮಾವನ ಹತ್ರ ಇದ್ದಾನೆ ಹೇಳಿ.
ಹಾಂ
ಅವಾಗನೇ ಅವನು ದಾರಿ ತಪ್ಪಿದ ಮಗ, ಈಗನೂ ಫುಲ್ಲು ದಾರಿ ತಪ್ಪಿದ.
ದಾರಿ ತಪ್ಪಿದ ಮಗ ಅವ,
ನೋಡಿ, ಇಲ್ಲಿ ಒಬ್ರಿಗೆ ಏನಾರು ಒಯ್ಯಕ್ಕಾಗತ್ತಾ? ಏನು ಎಳ್ಕೊಂಡು ಹೋಗ್ಬೋದು? ಹಾಂ, ಒಬ್ರಿಗೆ ಎಳೆಯಕ್ಕಾಗತ್ತಾ ಇಲ್ಲಿಂದ?
ಸಾಧ್ಯನೇ ಇಲ್ಲ ಅದು.
ಮನುಷ್ಯರಿಗೆ ಎಷ್ಟು ಮಂಗೆ ಮಾಡ್ತಾರೆ ಮಂದಿಗೆ. ಹಾಂ, ಅಲ್ಲೇ ಅಂತಂದ್ರೆ ರೇಪ್ ಮಾಡೋದಂತ ಇಲ್ಲಿ ಯಾರು ಹೋದ್ರೆ ನೋಡೋಕ್ಕಾಗಲ್ಲ ಅಂತ. ನೋಡೋಕ್ಕಾಗಿಲ್ಲ ಇಲ್ಲಿಂದ, ಅಲ್ಲೇ ಐತಿ. ಒಂದು ನಲ್ವತ್ತು ಮೀಟರ್ನ ಆಗಂಗಿಲ್ಲ. ಇದು ಹಳ್ಳ, ಹಳ್ಳದ ಆ ಕಡೆ ಅದು ಡೆಡ್ ಬಾಡಿ, ಹಳ್ಳದ ಈ ಕಡೆ ರೋಡ್. ಇದೇ ರೋಡ್, ಇಲ್ಲೇ ಕಾರ್ ನಿಲ್ಸಿ ನಾವು ಇನ್ನೇ ಇಲ್ಲೇ ತೋರಿಸಿ ನಿಮಗೆ ಜಾಗನ.
ಇದರಿಂದ ಯಾವುದೋ ದೊಡ್ಡ ಬಲವಾದ ಕೈವಾಡ ಇರ್ಬೋದು ನೋಡಿ.
ಅಲ್ಲ, ಇಷ್ಟೆಲ್ಲ ನಡೀತಾ ಇದ್ರು ಯಾರು ಕೂಡ ಸರಿಯಾಗಿ ನ್ಯಾಯ ಸಿಗುವಂತ ದೃಷ್ಟಿಯಲ್ಲಿ ಯಾರು ಓಡಾಡಕತ್ತಿಲ್ಲ. ಎಲ್ಲರೂ ತಮ್ಮ ತಮ್ಮ ಬೆಳೆ ಬಯಸೊಳಕ ಸತ್ಯನ ಪ್ರೂವ್ ಮಾಡತ್ತಾರ. ಮಂಜುನಾಥ ಸ್ವಾಮಿ ಎಲ್ಲದಕ್ಕೂ ಒಂದು ನ್ಯಾಯ ಕೊಡ್ತಾನೆ. ಸೊ ಬರ್ರಿ ಹೋಗೋಣಂತ.
ನಮ್ಮ ಮೊನ್ನೆ ಇತ್ತು ನಮ್ಮ ಪ್ಲಾನಿಂಗ್ ಇಲ್ಲಿ ಬರೋದು.
ಹಾ
ನಮ್
ಅಲ್ಲಿ ನಾವು ಬೈಕ್ ತೊಗೊಂಬರ್ಬೇಕಂತೇಳಿ ಪ್ಲಾನಿಂಗ್ ಮಾಡಿದ್ವಿ.
ಹಾ
ಆಮ್ಯಾಗ ನಮ್ಗೆ ಏರಿಯಾ ದೂರ ಆಗತ್ತಿದೆ, ಒಂದು ಸುಮಾರು ಆರುನೂರ ಐವತ್ತರಿಂದ ಏಳ್ನೂರು ಕಿಲೋಮೀಟರ್ ಆಗುತ್ತೆ.
ಅಲ್ಲ
ಹಾಂ, ಬೈಕ್ನಿಂದ ಹೋದ್ರೆ ಮತ್ತೆ ಕಷ್ಟ ಆಗುತ್ತೆ, ಬೇಡ ಬಸ್ಗೆ ಹೋಗ್ಬಿಡ್ರು. ಭಾಳ ಅಂದ್ರೆ ನಮ್ಗೆ ಇಲ್ಲಿ ಎಲ್ಲರೂ ವಿಡಿಯೋ ಮಾಡಿ ಹಾಕಿದ್ರಲ್ಲ, ಅವರು ಮೂರು ಮೂರು ಕಿಲೋಮೀಟರ್ ಅಂತ ಹೇಳಿದ್ರು ಈ ರೋಡಿಂದ ಅಲ್ಲಿ ನಿಮ್ಮ ಮನೆಗೆ.
ಹಾ ಹಾ ಹಾ
ಹಂಗಾಗಿ ಮೂರು ಕಿಲೋಮೀಟರ್ ನಮ್ಗೇನು ದೊಡ್ಡದಲ್ಲ, ಆರಾಮ್ ಹೋಗ್ಬೋದು ಮಾತಾಡ್ಕೊಂತ ಅಂತ ಬಂದ್ವಿ. ಇಲ್ಲಿ ಬಂದಾಗ ಅಲ್ಲೆಲ್ಲ ಒಂದು ಜನ ಕೇಳಿದ್ವಿ ನಾವು, ಅವ್ರು ಯಾರು ಸಹ ತೆರಿಗೆ ಹಾಕೊಳ್ಳಿಲ್ಲ ಅದನ್ನ.
ಹಾ ಹಾ ಹಾ
ಇದರಲ್ಲಿ ಒಂದು ನೋಟಿಸ್ ಏನಂದ್ರೆ, ಇದನ್ನ ಜನ ಒಂದು ಹೆಣ್ಣಿಗಾದ ಅನ್ಯಾಯದಿಂದ ನೋಡದೆ ಏನಕ್ಕ ಧರ್ಮ ಜಾತಿ ಅಂತ ತಗೊಂಬರ್ತಾರೆ ಅಂತ ಗೊತ್ತಾಗ್ತಿಲ್ಲ ಇದು. ಹಾ, ಅದೇ ಅದೇ.
ಜಾತಿ ಜಾತಿ ತಗೊಂಡು ಬರ್ತಿದ್ದಾರೆ ಇವರು. ಏನಕ್ಕೆ ಬೇಕು ಜಾತಿ?
ಹಾ,
ಇದೊಂದು ಹೆಣ್ಣಿಗೊಂದು ನ್ಯಾಯ ಕೊಡಿಸೋ ಬದಲು ಜಾತಿ ನೋಡ್ತಿದ್ದಾರಲ್ಲ.
ನಾಳೆ. ಹಾ, ಅದೇ ಅದೇ.
ಪಾಪ ಸಮೀರಿಗೆ ಎಷ್ಟೊಂದು ಜೀವ ಬೆದರಿಕೆಗಳು ಹಾಕ್ತಾರೆ.
ಹಾ,
ಅದೇ ಈ ಇದರಲ್ಲಿ ಜಾತಿ ಬರಬಾರ್ದು.
ಹೌದು,
ಹಿಂದೂಗಳೆಲ್ಲ ಮಾಡಿದ್ದನ್ನು ಹಾಗಾದ್ರೆ ಯಾರು ಹಿಂದೂಗಳು ಮಾತಾಡ್ಬೇಕಿತ್ತು.
ಹೌದು ಹೌದು.
ಈಗ ಈಗ ಬೇರೆ ಜಾತಿಯವರು ಮಾತಾಡಿದಂದಾಗ ಹಿಂದೂಗಳು ಯಾಕೆ ಹೇಳ್ಬೇಕು ಇದಕ್ಕೆ?
ಧರ್ಮಸ್ಥಳ ಹೆಸರು ತಗೊಂಡು ಹಾಗೆ ಹೀಗೆ.
ಅದೇ ಆ ಇಲ್ಲ, ಇದು ಹೆಸರು ತಗೊಂಡ್ರೆ ದೇವಸ್ಥಾನದವರು ದೇವಸ್ಥಾನ ಕಳಂಕ ತರ್ತಿದ್ರೆ ಅದು ಸಹ ಕಳಂಕ ತರ್ತಿದ್ದಾರೆ.
ಧರ್ಮ.
ಏನ್ ಕಳಂಕ ಇವ್ರದ್ದು?
ಹೌದು, ಮತ್ತೆ ಊರ ಹೆಸರೇ ಧರ್ಮ.
ಒಂದು ಹೆಣ್ಣಿನ ಬಗ್ಗೆ ಮಾತಾಡ್ಲಿಕ್ಕಿಲ್ವ ಹಾಗಾದ್ರೆ ಯಾರು ಸಹ?
ಒಂದು ಊರಿನ ಬಗ್ಗೆ ಮಾತ್ರ ಮಾಡಿದಿಲ್ಲಲ್ಲ. ನಾನು ಇಲ್ಲ ಬಿದ್ದಾಡಿಯ ಒಂದು ದಾದ ಪನ್ನ ನಿಂತು ಬರ್ಪೆ ಮುಗುಲು ಫ್ಯಾಬ್ರಿಕೇಶನ್ ಹಾಕಿರ್ತಾರೆ ಒಂದ್ಸಾರಿ ಫ್ಯಾಬ್ರಿಕೇಶನ್
ಬರ್ತೇನೆ.
Fabrication
Okay okay bye.
ಒಂದು ಬಣ್ಣ ಗ್ಲಾಸ್.